ಮಧ್ಯಾಹ್ನ ಕೂತಿರತ್ ಒಂದು ಊರಾಗ ಗಂಡ ಹೆಂಡ್ತಿ. ಅವ ಹೆಂಗ ಅನಸ್ ನಾವು ಕನಸ್ ಕಂಡು ನೋಡ್ರಿ. ಅವಂದೇ ಮಧ್ಯದಾಗ ಕೂತಿರ್ತಾರ ಹೋತಾನ ಉದ್ದ ಕಾಲ್ ಮಾಡಿ, ಏಯ್ ಯಾನ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಡೇರೆ ಅವ್ರು ಕೊಡ್ತಾರ. ಊರಿಂದ ಮಾಡ್ಕೊಂಡಿದ್ದು, ಊರಂದ್ರೆ ಗೊತ್ತತ್ಲೆ, ಆಚೆ ಕಡೆ ಓನ್ಯಾಗ ಅವ್ರ ತವ್ರ ಮನಿ, ಈಚೆ ಕಡೆ ಓನ್ಯಾಗ ಇವ್ರ ಮನಿ ಇರ್ತಾವಲ್ಲ ಒಳಗೊಳಗೆ, ಅಲ್ಲೇ ಇತ್ತು. ಸ್ವಾದರ ಮಾವ ಗೊತ್ತೇಳ ಅನ್ನಕ್ಕೆ ಮ್ಯಾಗ ಮ್ಯಾಗ. ಮಧ್ಯಾಹ್ನ ಕೂತಾಗ ಒಂದು ಮಾತಂದೆ, ಡೇರ್ಯಾರು ಒಂದು ಇಪ್ಪತ್ತೈದು ಕೊಡ್ತಾರು, ನಾವೊಂದು ಹತ್ತು ಹಾಕಿರ ಒಂದು ಚಲೋ ಹೆಂಗ್ ಬರ್ತೈತಿ. ಮತ್ತು ವರ್ಷ ಒಂದು ಕರ ಐತೈತಿ, ಎರಡೆರಡು ವರ್ಷ ಅವು ಎಮ್ಮೆಗಳು ಆಗ್ತಾವು, ಗೊಬ್ಬರ ಹೊಲ್ದಾಗ ಬೀಳ್ತೈತಿ. ಮತ್ತು ಹರೆ ಹೊತ್ತು ನೋಟ್ ಹಾಲು ಹಾಕೋನು ಚಂಜಿ ಮಾಡಿ ಹುಡುಗರು ತಿಂತಾವು, ಮಜ್ಜಿಗೆ ಮೊಸರ ಮನೆ ತಣ್ಣಗೆ ಆಗ್ತೈತಿ. ಒಂದು ನಾಲ್ಕೈದು ವರ್ಷ ನಾವು ಒಂದು ಹತ್ತು ನಾಡಿ ಎಮ್ಮೆ ಅದ್ರ ಡೇರಿನ ತೆಗಿಯೋಂಗ ನಮ್ಮ ಕ್ಯಾನ್ಗಟ್ಲೆ ಹಾಲು ಹೋಗ್ತೈತಿ. ನಿಂದ ಹೆಂಗ ಅಂದ ಮೀಟಿಂಗ್ ರೀ, ಹ್ಞೂ ಅನ್ರೇ ಹೆಂಗ ತಂದ ಬಿಡು ನಂದಳು. ಅಂದ ಸಂತ್ರಿಪ athani ಶಾಂತಿ ಅಂದ ಶಾಂತಿ ಚರ್ಚೆ ಮೀಟಿಂಗ್ ಮಾಡಿದ್ರೆ ಡೇರ್ಯಾರು ಕೂಡ ನೋಡೋಣ ಮಾತಾಡೋಣ. ನಾವು ಹೋದ ಈಕಿ ರೊಕ್ಕ ಈಕಿದ ಕಾರ್ಬಾರ್ ಈಕಿದ ಸಂತಿ ರೊಕ್ಕ ಕೊಟ್ಟ ಹೋದ. ಬದನಿಕಾಯಿ ಬೆಂಡಿಕಾಯಿ ಅದು ಇದು ಕರಿಬೇವು ತಪ್ಪಲ ಹಂಗಾತು ಹಿಂಗಾತು ರಾಜಗಿರಿ ಪಲ್ಯ ಮೆಂತಿ ಪಲ್ಯ ಎಲ್ಲ ಒಣ್ಕೊಂಡ್ ಬಿಸಿ ಬಿಟ್ಟು ತುಂಬ್ಕೊಂಡು ಬಂದ್ರು. ಸಂಜೆ ಮಾಡಿ ಬಂದಾಗ ಏನೇನು ತಂದೀವಿ ಏನೇನು ಇಲ್ಲ ಒಂದು ಮೀಟಿಂಗ್ ಆಗ್ತದೆ ಗೊತ್ತೈತೇನು, ಚಾ ಕುಡ್ದು ಇದೆಲ್ಲ ನಿಮಗೆ ಹೆಂಗೆ ಗೊತ್ತಾ? ಮತ್ತು ನಾನು ಗುಡ್ದಾಗದ ನಿಮ್ಮ ಒಳಗೆ ಅದ, ನಾವು ಸಂತಿ ಮಾಡಿಲ್ಲ ಅಟ್ಟ, ನೀವು ಮಾಡೋದ ನಾವು ಉಣದಟ್ಟ ನೋಡ್ರಿ. ಅವ ಏನೇನು ಮಾಡಿದೆ, ಐದ್ನೂರು ರೂಪಾಯಿ ಸಂತಿ ಅಂದ. ಫ್ಲವರ್ ತೊಗೊನಿ, ಕೋಬೀಸ್ ತೊಗೊನಿ, ಟೊಮೆಟೊ ತೊಗೊನಿ, ಹಂಗಾತು ಹಿಂಗಾತು ಮಾಡ್ಕೊಂಡ ಇನ್ನೂ ಐವತ್ತು ರೂಪಾಯಿ ಎಲ್ಲಿ ಅದಾವು ನಾವು ಅವು ಖರ್ಚು ಮಾಡಿ ನನ್ನ ಪ್ರಶ್ನೆ ಏನು ತಗೋತೇನೆ ಅಂದ್ರೆ ರೊಕ್ಕ ಅದ ನೋಡ ಎಲ್ಲಿ ಅದಾವು. ನಾಲ್ಕು ಸಣ್ಣ ಸಣ್ಣ ಮಣ್ಣಿನ ಗಡಿಗೆ ಇಟ್ಟಳು, ಕುಳ್ಳಿ ಅಂತಾರಲ್ಲ ದೊಡ್ಡ ಮಗಿ, ಒಂದು ಎರಡು ಮೂರು ಕೂಡಿ ನಲ್ವತ್ತೈದು ರೂಪಾಯಿ ಕೊಟ್ಟೇನೆ, ಐದು ರೂಪಾಯಿ ಹಿಡ್ದ ತಗೋ ಅಂದ್ರು. ಅವ ಅಂದೈತೆ ಮಾನವಮಿ ಅಲ್ಲ, ಇದು ದೀಪಾವಳಿ ಅಲ್ಲ, ಲಕ್ಷ್ಮೀ ಪೂಜೆ ಅಲ್ಲ, ಈ ಮಣ್ಣಿನ ಗಡಿಗೆ ಯಾಕೆ ತಂದಿ ಅಂದ್. ಯಾಕೆಂದಳು ಇದು ದೊಡ್ಡದೈತಿ ನಮ್ಮ ಅವ್ವ ಹಾಲು ಕೊಡಾಕ, ಈ ದೊಡ್ಡದೈತ್ಲೆ ಇದು ನಮ್ಮವ್ವ ಹಾಲು ಕೊಡಾಕ, ಇದಟ್ಟ ಮಧ್ಯಮ ಐತಿ ನೋಡು, ಇದು ಸಣ್ಣದ ಮೊಸರ್ಕ, ಇದು ಮಜ್ಜಿಗೆ ದೊಡ್ಡ ಗುಂಡೆ, ಇದು ತುಪ್ಪ ಬೆಣ್ಣೆ ಕೊಡಕ್ಕೆ ಸಣ್ಣ ಕುಳ್ಳಿ. ಒದಿತನಂದನೇ ಒದಿತನಂದ ನನ್ನ ಯಾಕೆ ಒದಿತಿ ಅಂದ್ರೆ ಮೇವು ಹಾಕವನ, ಹೆಂಡಿ ತೆಗೆಯವನ, ತೊಳ್ಕೊಂಡು ಬರವನ, ನಿಮ್ಮವು ಕೂತ್ ಮಜ್ಜಿಗೆ ಕುಡಿತಾಳತ್ತ ಮಜ್ಜಿಗೆ ನೋಡಂದವು. ಆಕೆಂದಳು ನಮ್ಮವು ನನ್ನ ತವ್ರು ನಾ ಕುಡಕ್ಕೆ ನೀ ಏನ್ ಮಾಡ್ತಿ ಮಾಡೋ. ಎಡ್ಡು ಜಗಳಾಡ್ಕೋ ಜಗಳ ಕಟ್ಟಿ ಮ್ಯಾಗ ಬಂದು ರೀ ಹಾಕಿ ದುಮ್ಮು ದುಮ್ಮು ನಾಲ್ಕು ಹೊಡೆದು ಶರಗ ತೆಳಗ್ ಬಿತ್ತ ಬಾ ನೀನ್ ನೋಡ್ತಾ ನಮ್ಮ ಅಣ್ಣ ತಮ್ಮರು ಕರಿತಾರ, ಏಳು ಏಳು ಒನೆ ಉಯ್ ಹೋಳಿ ನೀ ಚಲೋ ಆತು.
ಮಂದಿ ಕೂಡಿತ್ರಿ, ಮಂದಿ ಎಲ್ಲಾರು ಮಂದಿ ಕೂಡ್ರಿ, ಒಂದು ಐವತ್ನೂರು ಮಂದಿ. ಏ ಹೆಂಗ್ಯಾಕೆ ಹೊಡಿತೀವ ಹೆಣ್ಮಗನ್ ಬೇಡ, ಏ ಬಿಡ್ರಿ ನೀವು ನೋಡ್ತಾನ. ಈ ಒಬ್ಬರದಾಗ ಬಡಿಯಂಗಿಲ್ರಿ, ಮಂದಿ ಬರ್ತಾರ ಮತ್ತೆ ಗನಸರು ಕುಣಿತಿರ್ತಾವ, ಹಿಂದೆ ಇಬ್ರು ಹಿಡಿಬೇಕು, ಅದೇನು ನೋಡ್ಬೇಕು, ಶರತಿ ಅತ್ತ ಹಿಡ್ದಂಗ. ಮತ್ತೆ ಬಿಟ್ಟು ಬಿಟ್ರೆ ಏನು ಮಾಡಂಗಿಲ್ಲ, ಸುಳು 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 ಬಾಲ ಅಳಿಗಾಡಿಸ್ತಾವ. ಮತ್ತೆ ಹೆಣ್ಮಕ್ಳು ಭಾಳ ಶಾನ್ಯಾರ ನೀವು ಹೇಳೋಕಾದ್ರೆ. ಎಲ್ರಿ ಇಲ್ಲಿ ಕೈ ಎತ್ತಿ ಹೊಡಿತಾನ ಅಂದ ಕೂಡಲೇ ಬರೋಬ್ಬರ ತಿಜೋರಿ ಮೂಲೆಗೆ ಹೋಗಿ ನಿಂತಿರ್ತಾನ ನಾವು. ಏನ್ರಿ ಹೋಗಿದ್ರೆ ಬರೋಬ್ಬರ ಕಂಡಾಳ ಹೊಡಿಯಬೇಕಾ ತಿಜೋರಿದಾಗ, ಹೈ ಎತ್ತಿರೋ ಏನು ಮತ್ತೆ ಹೊಡೆದ್ರೆ ಈ ಕಂಡಾಳ ರಿಪೇರಿ ಯಾವ ಮಾಡ್ಬೇಕಲ್ಲ, ಬಾ ನೀನು ಹೊರಗಂತಿರ್ತಾನೆ. ಅಟ್ಟು ಮೀರಿ ಮೈ ಮ್ಯಾಗ ಬಂದೇನ್ರಿ ಎಳಿತಾನ ಗೊತ್ತಾದ ಕೂಡಲೇ ತೊಟ್ಲಾನ್ ಕೂಸ ಎತ್ಕೊಂಡು ಹೆಗಲ್ ಮೆತ್ಕೊಂಡು ಬಾ ನೀ ಹೆಂಗೆ ಮಾಡ್ತೀವಿ ಬಾಡು ಅದು ಈಗೂ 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 ಅಂತ ಬರೋಬ್ಬರ ಗಾಡಿ ರಿವರ್ಸ್ ಹೋಗ್ತೈತಿ. ನಿಮ್ಮ ಊರಾಗ ಹಂಗೇನಿಲ್ಲ ಯಾಕ್ರಿ? ಮಜಾ ಆಯ್ತು ಒಂಥರ. ಮಂದಿ ಅಂದ್ರು ಯಾಕೆ ಜಗಳಾಡ್ತಿರೋ ಮಾರಾಯ ಅಮಾವಾಸ್ಯೆ ದಿನ? ಆ ಏ ಕಾಕ, ಮೇವು ಹಾಕವನ, ತೊಳ್ಯಾವನ, ಹೆಂಡಿ ತೆಗಿಯವನ, ಇಲ್ಲಿ ಊರಂದ ಊರಾಗ ತವ್ರ ಮನೆ ಎತ್ತಿಕಿ ಮಜ್ಜಿಗೆ ಕೊಡಕ್ಕೆ, ಬೆನ್ನಿ ಕೊಡಕ್ಕೆ, ತುಪ್ಪ ಕೊಡಕ್ಕೆ, ಹಾ ನಮ್ದು ಹೆಂಗೆ ಸಂಸಾರ ನಡೀತೈತಿ ಹೆಂಗದ? ಆಕೆ ಮತ್ತೊಂದು ಕಟ್ಟಿ ಮ್ಯಾಗ ನಮ್ಮವ್ವ ಅಪ್ಪಗ ನಾ ಕೊಡಕ್ಕೆ ಇಲ್ಲಿದ್ದಿಲ್ಲ ಐತಿ, ನಾ ಬೇರೆ ಊರ್ದ್ರ ಕೊಡ್ತಿದ್ದಿಲ್ಲ, ನಮ್ಮ ಅವ್ವ ಅಪ್ಪ ಬಡವ್ರು ನಮ್ಮ ಮಜ್ಜಿಗೆ ಕೊಡಕ್ಕೆ ಹಾಲು ಕೊಡಕ್ಕೆ ಏನು ಮಾಡ್ತೀವಿ ಮಾಡ್ಕೋ ನೋಡ್ ಮತ್ತಂದವ. ಇವು ಪಂಚರ್ ಅಂದ್ರು ಮರಯ, ಅದು ಮಜ್ಜಿಗೆರೆ ಕೊಡ್ರಿ, ಬೆಣ್ಣೆರೆ ಕೊಡ್ರಿ, ಎಮ್ಮೆ ಎಲ್ಲೈತಿ, ಎಮ್ಮೆ ಎಲ್ಲೈತಿ? ಇನ್ನ ತರೋದು ಮೀಟಿಂಗ್ ಆಗೈತಿ ಅಂದ್ರು. ಏ ನಿನ್ನ ಇನ್ನ ಎಮ್ಮೆ ತರಕದ ಮೊದಲು ಈ ಗಡ್ಗಿನ ತಂದಿಲ್ಲ, ಹಾಲಿದ ಯಾವಾಗ ಶಾನೆ ಆಗೋದು? ನಮ್ಮ ಕೆಲವು ಮಂದಿ ಸಂಸಾರ ಹಿಂಗಿರ್ತಾವ್ರಿ.